ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ಅವರೊಬ್ಬರು ಕತೆಗಾರರಾಗಿ ಮೊಗಳ್ಳಿ ಗಣೇಶ್ ಅವರು ಮೂಲತಃ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನವರಾದರೂ ಕೂಡ ಅವರು ಹಂಪಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ವೃತ್ತಿಯನ್ನು ಆರಂಭಿಸಿ ಈಗ ಅವರು ನಿವೃತ್ತರಾಗಿ ಕೇವಲ ಎರಡು ವರ್ಷಗಳಷ್ಟೇ ಕಳೆದಿದ್ದು ಕೂಡ ಅವರು ಕಥಾ ಪ್ರಪಂಚಕ್ಕೆ ನಮ್ಮ ಓದುಗರನ್ನ ಕೊಂಡೊಯ್ಯೋದಷ್ಟೇ ಅಲ್ಲದೆ ಉತ್ತಮ ವಿಮರ್ಶಕರು ಕೂಡ ಆಗಿದ್ರು. ಅವರು ಅವರು ಬಹಳ ನೇರವಾಗಿ ವಿಮರ್ಶೆಯನ್ನು ಕೂಡ ಮಾಡ್ತಾ ಇದ್ರು, ಉತ್ತಮ ವಿಮರ್ಶಕರಾಗಿದ್ರು. ನಾವು ಕೇಳ್ಪಟ್ಟಿದ್ದೀವಿ ಇವತ್ತು ಕತೆ ಕತೆಗಳು ಯಾವ ರೀತಿ ಅಂತ ಅಂದ್ರೆ, ನಾವೊಂದು ಕಥೆಯನ್ನು ಆರಂಭ ಮಾಡಿದ್ರೆ ಅದರ ಅಂತ್ಯವನ್ನು ತಿಳ್ಕೊಳ್ಳುವಂಥ ಕುತೂಹಲ ಪ್ರತಿಯೊಬ್ಬರಿಗೂ ಇರ್ತದೆ. ಅಷ್ಟೇ ಅಲ್ಲ, ನಾವೊಂದು ಮತ್ತೊಂದು ಒಂದು ಘಟನೆಯನ್ನು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಒಬ್ಬ ಕ್ರೂರ ರಾಜ ಅವನು ಪ್ರತಿದಿನ ಅಥವಾ ತಾನು ಮೋಹಿಸಿದ ಹೆಣ್ಣು ಮಗಳನ್ನ ಅನುಭವಿಸಿದ ನಂತರ ಅವಳನ್ನ ಪ್ರತಿದಿನ ರಾತ್ರಿ ಅವಳನ್ನ ಕೊಲ್ಲುವಂತ ಒಂದು ಕೆಲ ಕೆಲಸ, ಒಂದು ಕ್ರೂರ ಕೆಲಸವನ್ನು ಅವನು ಮಾಡ್ತಾ ಇದ್ದ. ಆದ್ರೆ ಒಬ್ಬಳು ಹೆಣ್ಮಗಳು ಏನ್ ಮಾಡಿದ್ಲು, ಒಂದು ಕಥೆಯನ್ನು ಆರಂಭ ಮಾಡಿದ್ಲು. ಕಥೆಯನ್ನು ಆರಂಭ ಮಾಡಿ ಆ ದಿನ ರಾತ್ರಿ ಅವಳ ಕಥೆನ ಮುಗಿಸ್ಲಿಲ್ಲ. ಅವಳ ಕಥೆಯನ್ನ ಮತ್ತೆ ನಾಳೆ ಹೇಳ್ತೀನಿ ನಾಳೆ ಹೇಳ್ತೀನಿ ಅಂತ ಕಥೆನ ಮುಂದೂಡ್ಕೊಂಡು ಹೋದ್ಲು. ಆ ಮುಂದೂಡ್ಕೊಳ್ಳುವಂತ ಸಂದರ್ಭದಲ್ಲಿ ಕಥೆಯನ್ನ ಅಂತ್ಯವನ್ನ ತಿಳ್ಕೊಳ್ಳೋಷ್ಟೇ ಅವನ ಮನ ಪರಿವರ್ತನೆ ಆಯ್ತು. ಅಂದ್ರೆ ಕಥೆಗಳು ಮನುಷ್ಯನನ್ನ ಅವನ ವ್ಯಕ್ತಿತ್ವವನ್ನು ವಿಕಸನಗೊಳಿಸೋದ್ರ ಜೊತೆಗೆ ಅವರ ಮನಸ್ಸನ್ನು ಕೂಡ ಪರಿವರ್ತನೆ ಮಾಡುವಂತ ಒಂದು ಶಕ್ತಿಯನ್ನ ಕತೆ ಹೊಂದಿದೆ ಅಂತ ಕಥಾಲೋಕಕ್ಕೆ, ಕಥಾ ಪ್ರಪಂಚಕ್ಕೆ ಓದುಗರನ್ನು ಕೊಂಡೊಯ್ದಂಥವ್ರು ಮೊಗಳ್ಳಿ ಗಣೇಶ್ ಅವರು. ಬಹುಶಃ ಯಾರೋ ವೃತ್ತಪತ್ರಿಕೆಗಳನ್ನ ಓದ್ತಾರೆ, ಆ ನಿಯತಕಾಲಿಕೆಗಳನ್ನ ಓದ್ತಾರೆ, ಮಾಸಪತ್ರಿಕೆಗಳನ್ನ ಓದ್ತಾರೆ, ಅವ್ರಿಗೆ ಮೊಗಳ್ಳಿ ಗಣೇಶ್ ಅವರ ಪರಿಚಯ ಇದ್ದೇ ಇರ್ತದೆ. ಅಂಥದ್ರಲ್ಲಿ ಇವತ್ತು ಏನು ಸಾಮಾಜಿಕ ಜಾಲತಾಣಗಳು ಅವುಗಳ ಹಾವಳಿಗಳಿದ್ರೂ ಕೂಡ ಸಾಕಷ್ಟು ಕತೆಗಾರರನ್ನ ತಮ್ಮ ಬರವಣಿಗೆ ಮೂಲಕ ಮೊಗಳ್ಳಿ ಗಣೇಶ್ ಅವರು ಹಿಡಿದಿಟ್ಕೊಂಡಿದ್ರು. ಜೊತೆಗೆ ಈಗಾಗಲೇ ವಾಸು ಸರ್ ಮಾತಾಡಿದಾಗೆ ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿಯಲ್ಲೇ ಅವರ ಅಕ್ಕ ಅವರ ಮನೆಯಲ್ಲಿ ಅವರು ತಮ್ಮ ಬಾಲ್ಯದ ಬಾಲ್ಯವನ್ನು ಕಳೆದಿದ್ರ. ಜೊತೆಗೆ ಅವರ ಅಕ್ಕನ ಮಗಳನ್ನು ಕೂಡ ವರಿಸಿದ್ರಿಂದಾಗಿ ಅವರ ದೇಹವನ್ನ ಮಂಡ್ಯ ಜಿಲ್ಲೆ ಮಾ ಮದ್ದೂರು ತಾಲೂಕು ಮಾದನಾಯಕನಹಳ್ಳಿಯಲ್ಲೇ ಕೂಡ ಮಣ್ಣು ಮಾಡಬೇಕು ಅನ್ನೋ ಅವರ ಆಸೆಯೊಂದಿಗೆ ಅವರ ಕುಟುಂಬದ ಸದಸ್ಯರು ಅದನ್ನು ನೆರವೇರಿಸಿದ್ದಾರೆ. ಜೊತೆಗೆ ಇವತ್ತಿಗೂ ಕೂಡ ಮೊಗಳ್ಳಿ ಗಣೇಶ್ ಅವರ ಕಥೆಗಳನ್ನ ಓದ್ತಾ ಇದ್ರೆ ಮತ್ತೆ ಮತ್ತೆ ಓದಬೇಕು ಅಂತ ಅನಿಸ್ತದೆ. ಮೊಗಳ್ಳಿ ಗಣೇಶ್ ಅವರು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲದೇ ಇದ್ರು ಕೂಡ ಅವರ ಸಾಹಿತ್ಯದ ಪ್ರ ಪ್ರಭಾವದಿಂದಾಗಿ ಅವರ ಲೇಖನಗಳ ಮುಖಾಂತರ ಎಂದಿಗೂ ಕೂಡ ಅವರು ಜೀವಂತವಾಗಿದ್ದಾರೆ. ನಾವು ಇಂಥ ಸಂದರ್ಭದಲ್ಲಿ ಅವ್ರನ್ನ ಸ್ಮರಿಸ್ಕೊಳ್ಳೋದ್ರ ಜೊತೆಗೆ ಅವರ ಆತ್ಮಕ್ಕೆ ನಿಜವಾಗಿ ಚಿರಶಾಂತಿ ಸಿಗಬೇಕು ಅಂದ್ರೆ ಅವರ ಸಾಹಿತ್ಯಗಳನ್ನ, ಅವರ ಲೇಖನಗಳನ್ನ, ಅವರ ಅವರ ಕಥೆಗಳನ್ನ ಓದಿ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡೋದ್ರ ಮುಖಾಂತರ ಅವ್ರನ್ನ ಜೀವಂತವಾಗಿ ಇಟ್ಕೋಬಹುದು ಅಂತ ಹೇಳ್ತಾ, ಜೊತೆಗೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು, ಜನಪದ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಸಂಘಟನೆಗಳು ಕೂಡ ಇವತ್ತು ಅವ್ರನ್ನ ಸ್ಮರಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅವ್ರನ್ನ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನ ಕರುಣಿಸ್ಲಿ, ಅವರ ಕುಟುಂಬದವರಿಗೆ, ವರ್ಗದವರಿಗೆ ದುಃಖವನ್ನು ಭರಿಸುವಂತ ಶಕ್ತಿಯನ್ನ ಕರುಣಿಸ್ಲಿ ಅಂತ ಭಕ್ತಿಪೂರ್ವಕವಾಗಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೊಡ್ತೇನೆ. ಧನ್ಯವಾದಗಳು.